ಓಂ ಶ್ರೀ ವೆಂಕಟೇಶಾಯ ನಮಃ. ಇವತ್ತಿನ ದಿನ ವೈಕುಂಠ ಏಕಾದಶಿಯ ಮಹಾತ್ಮೆ ಮತ್ತು ಆಚರಣೆಯನ್ನ, ಏಕಾದಶಿ ಪ್ರಾರಂಭವಾದಂತಹ ದಿನವನ್ನ ಬಹಳ ಒಂದು ಸುಂದರವಾದಂತಹ ಪರಮಾತ್ಮನ ಲೀಲೆಗಳನ್ನ, ಆಚರಣೆ ನಿಯಮಗಳನ್ನ ಇವತ್ತಿನ ದಿವಸ ನಾವೆಲ್ಲರೂ ಶ್ರವಣವನ್ನ ಮಾಡೋಣ. ಮೊದಲನೆಯದಾಗಿ ಈ ವೈಕುಂಠ ಏಕಾದಶಿಯನ್ನ 24 ಏಕಾದಶಿ, ಒಂದು ವರ್ಷದಲ್ಲಿ 24 ಏಕಾದಶಿಗಳು ಬರ್ತವೆ. ಅದರಲ್ಲಿ ಶ್ರೇಷ್ಠವಾದಂತಹ ಏಕಾದಶಿ ಅಂತಂದ್ರೆ ಅದು ವೈಕುಂಠ ಏಕಾದಶಿ. ಅಂದ್ರೆ ವೈಕುಂಠ ಏಕಾದಶಿ ದಿನ ಈ ದಕ್ಷಿಣಾಯನದ ಮುಕ್ತಾಯ ಹಾಗೂ ಉತ್ತರಾಯಣದ ಪ್ರಾರಂಭ ದಿವಸಗಳು ಅಂತ ಕರೀತಾರೆ. ಅಂದ್ರೆ ಇಲ್ಲಿ ಸೂರ್ಯನಾರಾಯಣ ದಕ್ಷಿಣಾಯನವನ್ನು ಮುಕ್ತಾಯ ಮಾಡಿ ಉತ್ತರಾಯಣದ ಪ್ರವೇಶವನ್ನು ಮಾಡ್ತಾ ಇರ್ತಾನೆ. ಇದಕ್ಕೆ ಮೊದಲನೇದು ಪ್ರಾರಂಭವಾಗುವುದೇ ಈ ಒಂದು ವೈಕುಂಠ ಏಕಾದಶಿ. ಅಂದ್ರೆ ಈ ದಕ್ಷಿಣಾಯನದಲ್ಲಿ ನಿದ್ರಾವಸ್ಥೆ ಇರ್ತಾರೆ. ಅದಕ್ಕಾಗಿ ಅವರನ್ನ ಇಲ್ಲಿಂದ ಈ ವೈಕುಂಠ ಏಕಾದಶಿಯಿಂದ ಅವರು ಈ ಪರಮಾತ್ಮನನ್ನು ಉಪಾಸನೆಯನ್ನ ಮಾಡ್ತಾರೆ. ಅದಕ್ಕಾಗಿ ವಿಶೇಷವಾಗಿ ಭೂವೈಕುಂಠವನ್ನು ಕರೆಸಿಕೊಂಡಂತಹ ಈ ತಿರುಮಲದಲ್ಲಿ ಈಗ ಸುಮಾರಾಗಿ ಉತ್ತರ ದ್ವಾರದ ಮೂಲಕವಾಗಿ ಪರಮಾತ್ಮನ ಒಂದು ದರ್ಶನವನ್ನ ಪಡೀಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅಂದ್ರೆ ಉತ್ತರ ದ್ವಾರದ ಮೂಲಕವಾಗಿ ನಾವು ಶ್ರೀ ವೆಂಕಟೇಶ್ವರ ದರ್ಶನವನ್ನು ಮಾಡುವುದರಿಂದ ವೈಕುಂಠಕ್ಕೆ ಹೋದಂತಹ ಎಷ್ಟು ಪುಣ್ಯ ಇದೆ. ವೈಕುಂಠದಲ್ಲಿ ಪರಮಾತ್ಮನ ದರ್ಶನವನ್ನು ಮಾಡ್ಕೋತೀವಲ್ಲ, ಆ ದರ್ಶನದ ಲಾಭ, ಆ ದರ್ಶನದ ಅನುಭವ, ಆ ದರ್ಶನದ ಶಕ್ತಿಯನ್ನ ನಾವು ಇಲ್ಲಿ ಪಡೀಲಿಕ್ಕೆ ಸಾಧ್ಯತೆ. ಅಂತ ಒಂದು ಪುಣ್ಯವಾದಂತಹ ದಿನವೇ ಈ ವೈಕುಂಠ ಏಕಾದಶಿ. ತಿರುಪತಿಯಲ್ಲಿ ಆ ಪರಮಾತ್ಮನ ದರ್ಶನವನ್ನ ನಾವು ಪಡೆದುಕೊಳ್ಳಬಹುದು. ಅಂದ್ರೆ ಈ ಏಕಾದಶಿ ದಿನೇ ಸ್ವರ್ಗದ ಬಾಗಿಲು ತೆಗೆದಿರುತ್ತದೆ. ಅಂದ್ರೆ ಇಲ್ಲಿಂದ ಯಾರು ಉಪಾಸನೆಯನ್ನ ಮಾಡಿ ಈ ಉತ್ತರಾಯಣದಲ್ಲಿ ತಮ್ಮ ಪ್ರಾಣವನ್ನ, ಅಂದ್ರೆ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾರೆ, ಅವರು ನೇರವಾಗಿ ಆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗ್ತಾರೆ ಅನ್ನುವಂತಹ ಅಚಲವಾದಂತಹ ನಂಬಿಕೆ ಭಕ್ತರಲ್ಲಿ. ಅದಕ್ಕಾಗಿ ಈಗ ತಿರುಮಲದಲ್ಲಿ ಸುಮಾರಾಗಿ 10 ದಿನಗಳವರೆಗೆ ಈ ಪರಮಾತ್ಮನ ದರ್ಶನವನ್ನ ಉತ್ತರದ ಬಾಗಲದ ಮೂಲಕವಾಗಿ, ಅಂದ್ರೆ ಸಣ್ಣದಾದಂತ ಒಂದು ಉತ್ತರ ಭಾರತ ಉತ್ತರ ಬಾಗಲಿದೆ, ಆ ಬಾಗಲದ ಮೂಲಕವೇ ಎಲ್ಲ ಭಕ್ತರಿಗೆ ದರ್ಶನವನ್ನ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ತಾರೆ. ಅಂದ್ರೆ ಈ ಒಂದು ದರ್ಶನ ಹೇಗೆ ಅಂತಂದ್ರೆ, ದೇವತೆಗಳು ಮೊದಲಾಗಿ ಈ ಪರಮಾತ್ಮನ ಉತ್ತರದ ದ್ವಾರದ ಮೂಲಕವೇ ತಾವು ದರ್ಶನವನ್ನು ಭಾಗ್ಯವನ್ನು ಪಡೆದುಕೊಳ್ತಾರೆ. ಅಂತ ಪವಿತ್ರವಾದಂತಹ ಈ ಒಂದು ವೈಕುಂಠ ಏಕಾದಶಿ ದಿನ ಸಮೀಪದಲ್ಲಿರುವಂತಹ ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ನಾವು ಅಥವಾ ಪಾಂಡುರಂಗನ ದೇವಸ್ಥಾನಕ್ಕೆ ಹೋಗಿ ನಾವೇನ್ ಮಾಡ್ಬೇಕಂತಂದ್ರೆ, ಆ ಪರಮಾತ್ಮನಿಗೆ ಆ ತುಳಸಿಯನ್ನ ಅರ್ಪಣೆಯನ್ನು ಮಾಡ್ತಾ ಹಾಗೂ ಪರಮಾತ್ಮನ ಗುಣಗಾನಗಳನ್ನ, ನಾಮಸ್ಮರಣೆಯನ್ನ, ಅದೇ ರೀತಿಯಾಗಿ ದ್ವಾದಶಿ ಮಂತ್ರ ಆದಂತಹ ಓಂ ನಮೋ ಭಗವತಿ ವಾಸುದೇವಾಯ ಎನ್ನುವಂತ ಮಂತ್ರಗಳನ್ನ ಪಠಿಸ್ತಾ ಹಾಗೂ ವಿಷ್ಣು ಸಹಸ್ರನಾಮಗಳನ್ನ ಪಠಿಸ್ತಾ ಆ ದರ್ಶನವನ್ನ ನಾವು ಪಡೆದುಕೊಂಡಿದ್ದಾದ್ರೆ, ಆ ಪರಮಾತ್ಮನ ಒಂದು ವರ್ಷದಲ್ಲಿ ಬರುವಂತ ಇನ್ನೂ 23 ಏಕಾದಶಿಗಳ ಒಂದು ಫಲ ಏನದಲ್ಲ, ಅಷ್ಟು ಫಲ ಯಾರಿಗೆ ಮಾಡಕ್ಕಾಗೋದಿಲ್ಲ. ಈ ಒಂದು ಏಕಾದಶಿ ದಿವಸ, ವೈಕುಂಠ ಏಕಾದಶಿ ದಿನ ತಾವು ಉಪಾಸನೆಯನ್ನ ಮಾಡ್ತಾ ಆ ಪರಮಾತ್ಮನ ಚಿಂತನೆಯನ್ನ ಮಾಡಿ ಪರಮಾತ್ಮನ ಒಂದು ಗುಣಗಾನಗಳನ್ನ ಮಾಡಿದ್ರೆ ಆ ಒಂದು ಪುಣ್ಯ ಸಿಗ್ತದೆ. ಅದಕ್ಕಾಗಿ ಇದು ಶ್ರೇಷ್ಠವಾದಂತಹ ಏಕಾದಶಿ ಅಂತ ಕರೀತಾರೆ. ಯಾಕಂದ್ರೆ ಈ ಧನುರ್ಮಾಸದಲ್ಲಿ ಬರುವಂತ ಶುಕ್ಲ ಪಕ್ಷ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತ ಕರೀತಾರೆ. ಹಿಂದೆ ಈ ರುಕ್ಮಾಂಗದ ರಾಜ ತಾನು ಅಂದ್ರೆ ಏಕಾದಶಿ ಚಂದ ರುಕ್ಮಾಂಗದ ಕಾರಣಿ ಏಕಾದಶಿ ಚಂದ ತೇನೇ ಪರಮಾನಂದ ಪ್ರಗಟಲ ಅಂತ. ರುಕ್ಮಾಂಗದ ರಾಜ ತಾನೊಬ್ಬನೇ ಏಕಾದಶಿ ಮಾಡೋದು ಅಲ್ಲದೆ ತನ್ನಲ್ಲಿರುವಂತ ರಾಜ್ಯದಲ್ಲಿರುವಂತ ಎಲ್ಲ ಪ್ರಜೆಗಳನ್ನು ಏಕಾದಶಿಯನ್ನ ಮಾಡಿಸಿ ರಾಜ್ಯವನ್ನೇ ವೈಕುಂಠಕ್ಕೆ ತೆಗೆದುಕೊಂಡಂತ ಹೋದಂತ ದಿನ ಯಾವುದು ಅಂತ ಕೇಳ್ರೆ ಅದು ವೈಕುಂಠ ಏಕಾದಶಿ ಅನ್ನುವಂಥದ್ದ ನಾವು ಮಹಾತ್ಮರ ವರ್ಣನೆಯಲ್ಲಿ ತಿಳಿದುಕೊಳ್ಳಬಹುದು. ಇಂಥ ಶ್ರೇಷ್ಠವಾದಂತಹ ವೈಕುಂಠ ಏಕಾದಶಿ ಆಚರಣೆ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಪಾಂಡವರ ಮತ್ತು ಕೌರವರ ಯುದ್ಧದಲ್ಲಿ ಯುದ್ಧವನ್ನ ಸಂದೇಶವನ್ನ ನೋಡ್ತಾ ತಾನು ಪ್ರಾಣವನ್ನ ಬಿಡಬೇಕಾದ್ರೆ ಶರಪಂಜರದ ಮೇಲೆ ತಾನು ಆ ಶರೀರವನ್ನು ಬಿಟ್ಟು ಉತ್ತರಾಯಣದ ಹಾದಿಯನ್ನು ಕಾಯ್ತಾ ಇದ್ರು. ಸುಮಾರಿಗೆ 6 ತಿಂಗಳವರೆಗೆ ಆ ಬಿಲ್ಲು ಶರಪಂಜರ ಅಂದ್ರೆ ಬಿಲ್ಲುಗಳ ಏನು ಮೇಲೆ ಅರ್ಜುನ ಮಾಡಿದಂತಹ ಒಂದು ಬಿಲ್ಲುಗಳ ಮೇಲೆ ಚೂಪಾದ ಒಂದು ಬಿಲ್ಲದ ಆಯುಧಗಳ ಮೇಲೆ ಮಲಗಿ ತನ್ನಲ್ಲಿರುವಂತ ರಕ್ತ ಎಲ್ಲ ಸೋರಿ ಹೋದ್ರೂ ಯಾತನೆ ಇದ್ರೂನು ತನ್ನ ಪ್ರಾಣವನ್ನು ಬಿಟ್ಟಿರ್ಕಿಲ್ಲ. ಯಾಕಂದ್ರೆ ಅವರು ಈ ಬರುವಂತಹ ಈ ಪುಣ್ಯಕಾಲವನ್ನ ಅಂದ್ರೆ ಈ ಧನುರ್ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷ ಏಕಾದಶಿ ಅಂದ್ರೆ ಉತ್ತರಾಯಣದ ಪ್ರಾರಂಭದ ದಿನ ಇದು. ಈ ದಿನವನ್ನ ಕಾಯ್ತಾ ಮುಂದೆ ಆ ಭೀಷ್ಮಾಚಾರ್ಯರು ತಮ್ಮ ಪ್ರಾಣವನ್ನೇ ಈ ವೈಕುಂಠ ಏಕಾದಶಿ ದಿನವೇ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿ ಪರಮಾತ್ಮನ ಒಂದು ಚರಣದಲ್ಲಿ ಐಕ್ಯರಾದರನ್ನುವಂತಹ ನಾವು ಮಹಾಭಾರತದಲ್ಲಿ ಆ ವಿಷಯವನ್ನು ತೆಗೆದುಕೊಳ್ಳಬಹುದು. ಅದೇ ರೀತಿಯಾಗಿ ಸಮುದ್ರ ಮಂಥನವನ್ನ ಮಾಡಬೇಕಾದ್ರೆ ದೇವತೆಗಳು ಮತ್ತು ರಾಕ್ಷಸರು ಮಂದಾರ ಪರ್ವತವನ್ನ ಕಡಗೋಲವಾಗಿ ಆದಿಶೇಷನನ್ನ ಹಗ್ಗವಾಗಿ ಮಾಡಿ ಮಂದಾರ ಪರ್ವತವನ್ನ ಕಡಿಬೇಕಾದ್ರೆ ಅಲ್ಲಿ ಅಮೃತಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದರು ರಾಕ್ಷಸರು ಮತ್ತು ದೇವತೆಗಳು. ಆದ್ರೆ ಆ ಒಂದು ವೇಳೆಯಲ್ಲಿ ಆ ಕಡೆದಂತಹ ದಿನವೇ ದೇವತೆಗಳೆಲ್ಲರೂ ಉಪವಾಸ ಇದ್ದರು. ಆ ಉಪವಾಸ ಇದ್ದ ದಿನವೇ ಅದು ವೈಕುಂಠ ಏಕಾದಶಿ ಅನ್ನುವಂಥದ್ದು ಪುರಾಣದಲ್ಲಿ ನಾವು ನೋಡಬಹುದು. ಅಂದ್ರೆ ದೇವತೆಗಳು ಮೊದಲಾಗಿ ತಾವು ಉಪವಾಸನೆಯನ್ನ ಮಾಡ್ತಾ ಆ ಮಂದಾರ ಪರ್ವತದಲ್ಲಿ ಕ್ಷೀರಸಾಗರದಲ್ಲಿ ಆ ಒಂದು ಅಮೃತವನ್ನ ಪ್ರಾಪ್ತಿ ಪಡ್ಕೊಂಡ್ರು ಅನ್ನುವಂತಹ ಒಂದು ದಿನವೇ ಇದು ವೈಕುಂಠ ಏಕಾದಶಿ ಅನ್ನೋದ ತಿಳಿದಬಹುದು ನಾವು. ಪದ್ಮ ಪುರಾಣದ ಪ್ರಕಾರ ವೈಕುಂಠ ಏಕಾದಶಿ ಪರಮಾತ್ಮನ ಶಕ್ತಿಯಿಂದ ಹೊರಬಂದಂತ ಶಕ್ತಿಯಿಂದ ಆ ಮುರ ಅನ್ನುವಂತಹ ರಾಕ್ಷಸರನ್ನ ಸಂಹಾರ ಮಾಡಿದ ದಿನವೂ ಸಹ ವೈಕುಂಠ ಏಕಾದಶಿ ಅನ್ನೋದನ್ನ ನಾವು ಪದ್ಮ ಪುರಾಣದಲ್ಲಿ ನೋಡ್ಬೋದು. ಅಂದ್ರೆ ಈ ಏಕಾದಶಿ ಮಹತ್ವವನ್ನು ನಾವು ನೋಡಬೇಕಾದ್ರೆ ಹಿಂದೆ ಸತ್ಯಯುಗದಲ್ಲಿ ಈ ಮುರ ಅನ್ನುವಂತಹ ಒಬ್ಬ ದೈತ್ಯ ಇದ್ದ, ರಾಕ್ಷಸ. ಎಷ್ಟು ಪ್ರಬಲ ಇದ್ದಂದ್ರೆ ಎಲ್ಲಾ ದೇವತೆಗಳನ್ನು ಮೊದಲಾಗಿ ಜಯಿಸಿ ಇಂದ್ರ ಪದವಿಯ ಮೊದಲಾಗಿ ಕಸಿದುಕೊಂಡು ಎಲ್ಲಾ ದೇವತೆಗಳಿಗೂ ಬಹಳ ತೊಂದರೆಯನ್ನು ಕೊಡ್ತಾ ಇದ್ದ. ಹಾಗೆ ಎಲ್ಲಾ ದೇವತೆಗಳು ಶ್ರೀಮನ್ ನಾರಾಯಣನಲ್ಲಿ ಮೊರೆ ಹೋಗ್ತಾರೆ. ಪರಮಾತ್ಮ, ಈ ರೀತಿಯಾಗಿ ದುಷ್ಟ ಮುರ ಅನ್ನುವಂತಹ ರಾಕ್ಷಸನಿಂದ ನಮಗೆ ತೊಂದರೆ ಬಹಳ ಆಗ್ತದೆ, ನೀನು ಸಂರಕ್ಷಣೆ ಮಾಡು ನಮ್ಮನ್ನು ಅಂತಂದಾಗ ಪರಮಾತ್ಮ ತಾನೇ ಎಲ್ಲಾ ದೇವತೆಗಳಿಗೆ ಆಜ್ಞೆಯನ್ನ ಮಾಡಿದ್ರು. ಯಾವ ದೇವತೆಗಳಿಂದ ಆ ಮುರನನ್ನ ಸಂಹಾರ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಸಾಕ್ಷಾತ್ ತಾನೇ ವಿಷ್ಣು ತಾನೇ ಭೂಲೋಕಕ್ಕೆ ಬರ್ತಾನೆ. ಬಂದು ಆ ಮುರ ಅನ್ನುವಂತಹ ರಾಕ್ಷಸರ ಜೊತೆಗೆ ಎಷ್ಟೋ ಸಾವಿರ ವರ್ಷದವರೆಗೆ ಯುದ್ಧ ಪ್ರಾರಂಭವಾಗ್ತದೆ. ಶ್ರೀಮನ್ ನಾರಾಯಣನಿಗೆ ಮೊದಲಾಗಿ ಆ ಮುರನನ್ನ ಸಂಹಾರ ಮಾಡಲಿಕ್ಕೆ, ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅಂತಂದ್ರೆ ಅಷ್ಟು ಪ್ರಬಲವಾದಂತಹ ಮುರ ಅನ್ನುವಂತಹ ಈ ರಾಕ್ಷಸ ಪ್ರಬಲವಾಗಿದ್ದ.
ಅಂದ್ರೆ ಪರಮಾತ್ಮನಿಗೆ ಗುರುತಿಲ್ಲದ ವಸ್ತುವೇನಲ್ಲ, ಆದ್ರೆ ಪರಮಾತ್ಮ ಏನ್ ಮಾಡಿದಾನಂತಂದ್ರೆ ಮಾಡಿ ತೋರಿಸ್ಬೇಕಾಗಿದೆ. ಕೆಲವೊಂದಷ್ಟು ಭಕ್ತರನ್ನ ಸಂರಕ್ಷಣೆ ಮತ್ತು ದುಷ್ಟರನ್ನ ಸಂಹಾರ ಮಾಡೋ ಸಹಾಯಾರ್ಥವಾಗಿ ತನ್ನಲ್ಲಿರುವಂತ ಅದ್ಭುತವಾದಂಥ ಶಕ್ತಿಯನ್ನು ಪ್ರದಕ್ಷಿಣೆ ಮಾಡುವುದಿಲ್ಲ. ಅದಕ್ಕಾಗಿ ಇಲ್ಲಿ ವಿಶೇಷವಾದಂತಹ ಆ ಮುರ ಅನ್ನುವಂತಹ ರಾಕ್ಷಸನ ಜೊತೆಗೆ ವಿಷ್ಣು ಹೋರಾಡಿ ಮುಂದೆ ಏನಾಯ್ತು ಅಂತಂದ್ರೆ ದನಿತಾನೆ. ಪರಮಾತ್ಮ ಧನು ಅನ್ನೋದು ಇಲ್ಲ, ಆದ್ರೆ ಧನುವಾಗಿ ಈಗಿರುವಂತಹ ನಮ್ಮ ಉತ್ತರ ಭಾರತದ ಹಿಮಾಲಯದಲ್ಲಿರುವಂತಹ ಬದ್ರಿಕ ಆಶ್ರಮದಲ್ಲಿ ಸಮೀಪದಲ್ಲಿ ಇರುವಂತಹ ಒಂದು ಗುಹೆಯಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ತಾನೆ. ಅವಾಗ ಈ ಸುದ್ದಿ ಈ ಮುರ ಅನ್ನುವಂತಹ ರಾಕ್ಷಸನಿಗೆ ಗುರ್ತಾಗ್ತದೆ. ಈ ಮುರ ಅನ್ನುವಂಥ ರಾಕ್ಷಸ ಹಾಗಾದ್ರೆ ಇದೇ ಒಂದು ವೇಳೆ ನನಗೆ ಒಳ್ಳೆಯದು ಅಂತ ತಿಳ್ಕೊಂಡು ಈ ಮುರ ಅನ್ನುವಂಥವನು ಆ ಶ್ರೀಮನ್ ನಾರಾಯಣನ ಮಲಗಿಕೊಂಡಂತಹ ಒಂದು ಯೋಗ ನಿದ್ರೆಯಲ್ಲಿರುವಂತಹ ನಾರಾಯಣನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಪರಮಾತ್ಮ ಯೋಗ ನಿದ್ರೆಯಲ್ಲಿದ್ದಾಗ, ನಿದ್ರಾವಾಸ ಜೋರವಾಗಿದ್ದಾಗ ಇವನು ಅವನ ಮೇಲೆ ಹೋಗಿ ಯುದ್ಧವನ್ನ ಮಾಡ್ಲಿಕ್ಕೆ ಗದೆಗಳನ್ನ, ತನ್ನಲ್ಲಿ ಒಂದು ಖಡ್ಗಗಳನ್ನ ಪ್ರವೇಶ ಮಾಡಬೇಕಾದ್ರೆ ಆಗ ಪರಮಾತ್ಮನ ಒಂದು ಶ್ವಾಸದಿಂದ, ಶ್ವಾಸೋಚ್ಛ್ವಾಸದಿಂದ ಏನಾಗ್ತೈತೆ ಅಂದ್ರೆ ಒಂದು ಶಕ್ತಿ ಹೊರಗೆ ಬರ್ತದೆ. ಅದು ದೇವತೆಯಾಗಿ, ಏಕಾದಶಿ ದೇವತೆಯಾಗಿ ಹೊರಗೆ ಬಂದು ಆ ಒಂದು ಮುರ ಅನ್ನುವಂತಹ ರಾಕ್ಷಸರನ್ನು ಸಂಹಾರ ಮಾಡ್ತಾರೆ. ಹಾಗೆ ವೇಳೆ ಬೆಳಿಗ್ಗಾಗ್ತದೆ. ಪರಮಾತ್ಮ ನಿದ್ರೆಯಿಂದ ಕಣ್ತೆಗೆದು ನೋಡಿದಾಗ ಈ ಮುರ ಅನ್ನುವಂತಹ ರಾಕ್ಷಸ ಮರಣ ಹೊಂದಿರ್ತಾನೆ. ಅವಾಗ ಇದು ಹೆಂಗಾಯಿತು ಅಂತ ಕೇಳಿದಾಗ ಆ ಶಕ್ತಿ, ದೈವಿ ಶಕ್ತಿ ಏನು, ಸ್ತ್ರೀ ಶಕ್ತಿ ಏನಿತ್ತಲ್ಲ, ದೈವಿ ಶಕ್ತಿಯಾಗಿ ಆ ತಾಯಿ ಜಗನ್ಮಾತೆ ಏಕಾದಶಿ ರೂಪದಲ್ಲಿ ಪರಮಾತ್ಮನಲ್ಲಿ ಶರಣಾಗತಿ ನಮಸ್ಕಾರ ಮಾಡ್ತಾ, ಆಗ ಈ ಮುರ ಅನ್ನುವಂತಹ ದೈತ್ಯ ರಾಕ್ಷಸ ಪರಮಾತ್ಮನಲ್ಲಿ ಬೇಡ್ತಾನೆ, ಪರಮಾತ್ಮ ಈಗ ನಿನ್ನ ದರ್ಶನ ಭಾಗ್ಯ ಆಯಿತು, ಆದರೆ ನನಗೆ ಜೀವನ ಪಾವನೆ ಆಯಿತು ಅಂತನ್ನುವಂತಹ ಬೇಡಿದಾಗ, ಮತ್ತೆ ನನಗೆ ಇನ್ನೂ ಒಂದು ವಿಶೇಷ, ನನಗೆ ಒಂದು ನೀನು ಶಕ್ತಿಯನ್ನು ಕೊಡಬೇಕು ಅಂತ ಕೇಳಿದಾಗ, ಹಾಗಾದ್ರೆ ನಿನ್ನ ಶಕ್ತಿ ಬರಬೇಕಾದ್ರೆ ನೀನು ಭೂಲೋಕದಲ್ಲಿ ನಿನ್ನ ಶಕ್ತಿಗೆ ಒಂದು ಅನುಕೂಲ ಆಗಬೇಕಾದ್ರೆ ಯಾರು ಏಕಾದಶಿ ದಿನ ಭೋಜನವನ್ನ ಅಂದ್ರೆ ಊಟವನ್ನ ಮಾಡ್ತಾರೆ, ಆ ಊಟದಲ್ಲಿ ನೀನು ಪ್ರವೇಶವಾಗು ಅನ್ನುವಂಥದ್ದನ್ನ ಶ್ರೀಮನ್ನಾರಾಯಣ ಆ ಮುರ ಅನ್ನುವಂತಹ ರಾಕ್ಷಸನಿಗೆ ಅಭಯವನ್ನು ಕೊಡ್ತಾನೆ. ಅದಕ್ಕಾಗಿ ಏಕಾದಶಿ ದಿನದಲ್ಲಿ ಅನ್ನವನ್ನ ಸೇವನೆಯನ್ನ ಮಾಡಬಾರದು. ಅಂದ್ರೆ ಏಕಾದಶಿ ಅನ್ನ ಕಿ ನರಕಚಿ ಸಮಾನ ಅನ್ನುವಂಥದ್ದನ್ನ ಒಂದು ಅಭಂಗದಲ್ಲಿ ನಾವು ನೋಡಬಹುದು. ಅಂದ್ರೆ ಅದು ಏಕಾದಶಿ ಅನ್ನ ಸೇವನೆ ಮಾಡಿದರೆ ಅದು ಪಾಪ ಅನ್ನುವಂಥದ್ದನ್ನು, ಅಂದ್ರೆ ಈ ಮುರ ಅನ್ನುವಂತಹ ರಾಕ್ಷಸನು ಆ ಶಕ್ತಿ ಅದರೊಳಗೆ ಬರ್ತದೆ. ಅದಕ್ಕಾಗಿ ಏಕಾದಶಿ ದಿನ ಯಾರು ಅನ್ನವನ್ನು ಸೇವನೆ ಮಾಡಬಾರದು. ಅದಕ್ಕಾಗಿ ಏಕಾದಶಿ ನಿರಂತರವಾಗಿ ಪರಮಾತ್ಮನ ಚಿಂತನೆಯನ್ನ ಮಾಡಬೇಕು. ಇನ್ನ ಶಾರೀರಿಕವಾಗಿ ನಾವು ವಿಚಾರವನ್ನ ಮಾಡಿದಾಗ ನಮ್ಮ 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳು, ಇವೆ 5 5 10 ಹಾಗೂ ಇದರ ಮೇಲೆ ಕೆಲಸ ಮಾಡೋದು ಯಾವುದು ಅಂತಂದ್ರೆ ಅದು ಮನಸ್ಸು. ಇವು 10 ಮತ್ತು ಇದು ಒಂದು 11. ಅಂದ್ರೆ ಈ ಮನಸ್ಸವನ್ನ ಏಕಾಗ್ರತೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಕರ್ಮೇಂದ್ರಿಯಗಳು ಅಂದ್ರೆ ಕೈ, ಕಾಲು, ಕಣ್ಣು, ಕಿವಿ, ಮೂಗು, ಬಾಯಿ ಇವೆಲ್ಲ ಏನದವಲ್ಲ ಅಂತ ನಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಈ ಪರಮಾತ್ಮನ ಚಿಂತನೆಯನ್ನ ಏಕಾಗ್ರತೆಯ ಮಾಡೋದ್ರಿಂದ, ಮನಸ್ಸನ್ನ ಏಕಾಗ್ರತೆಯೇ ಮಾಡೋದ್ರಿಂದ ಆ ಪರಮಾತ್ಮನ ಚಿಂತನೆ ನಮಗೆ ಸಾಧನ ಆಗ್ತದೆ. ಅದಕ್ಕಾಗಿ ಏಕಾದಶಿ ದಿನ ವಿಶೇಷವಾದಂತಹ ಪರಮಾತ್ಮನ ಒಂದು ಪೂಜೆಯನ್ನ ಮಾಡಿ ಬೆಳಗಿನ ಟೈಮು ಪರಮಾತ್ಮನಿಗೆ ಸಾಧ್ಯವಾದಷ್ಟು ತುಳಸಿ ಪತ್ರವನ್ನ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ತಾ ಹಾಗೂ ದ್ವಾದಶಿ ಮಂತ್ರವನ್ನ ಪಠಿಸ್ತಾ, ಅದೇ ರೀತಿಯಾಗಿ ರಾಮಕೃಷ್ಣ ಹರಿ ಅನ್ನಂಥ ಮಂತ್ರವನ್ನು ಪಠಿಸ್ತಾ ಹಾಗೂ ಸಾಧ್ಯವಾದರೆ ವಿಷ್ಣು ಸಹಸ್ರನಾಮಗಳನ್ನ ಅಖಂಡವಾಗಿ ಪರಮಾತ್ಮನ ಒಂದು ಚಿಂತನೆಯನ್ನ ಮಾಡ್ತಾ ಈ ಸೇವೆಯನ್ನ ನಾವು ಮಾಡಿದ್ದಾದರೆ ವೈಕುಂಠ ಏಕಾದಶಿ ಪರಮಾತ್ಮನ ದರ್ಶನದಿಂದ, ಅಂದ್ರೆ ಆ ವೈಕುಂಠದಲ್ಲಿರುವಂತಹ ಪರಮಾತ್ಮನನ್ನ ಬರೇ ನಾವು ಭಕ್ತಿ ಸೇವೆಯಿಂದ, ಅದೇ ಅಂದ್ರೆ ಮನಸ್ಸಿನಿಂದ ನಾವು ಕರೆದಿದ್ದಾದ್ರೆ ಪರಮಾತ್ಮ ನಮಗೆ ವೈಕುಂಠದಿಂದನೇ ನಮಗೆ ಆಶೀರ್ವಾದವನ್ನ ಮಾಡಿ ತನ್ನಲ್ಲಿರುವಂತಹ ಸಾಯುಜ್ಯ ಮೋಕ್ಷವನ್ನ ನಮಗೆ ದಯಪಾಲಿಸ್ತಾನೆ ಅಂತ ವಿಶೇಷವಾದಂತಹ ವೈಕುಂಠ ಏಕಾದಶಿಯ ದಿನವನ್ನ ನಾವು ಪರಮಾತ್ಮನ ಚಿಂತನೆಯಲ್ಲಿ ಕಳೆಯೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ತಾವು ಹೆಚ್ಚು ಹೆಚ್ಚು ಈ ವಿಡಿಯೋವನ್ನ ಶೇರ್ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಈ ದಿನವಾದರೂ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.